om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಡ್ರಾಮಾ ಅಕ್ಯುರೇಟ್, ನೆನಪೇ ಶಕ್ತಿ. ಜ್ಞಾನರತ್ನಗಳು. ಈ ಡ್ರಾಮಾದ ಆಟವು ಅಕ್ಯುರೇಟ್ ಆಗಿದೆ. ಪ್ರತಿಯೊಂದು ಪಾತ್ರವು ನಿಗದಿತ ಕ್ಷಣದಲ್ಲಿ ಪುನರಾವರ್ತನೆಯಾಗುತ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪಿಸಿದಾಗ ದೋಣಿಯು ಪಾರಾಗುತ್ತದೆ. ಇದು ಸೆಕೆಂಡಿನ ಮಾತು. ಆತ್ಮ ಅವಿನಾಶಿ, ದೇಹ ವಿನಾಶಿ. ಆತ್ಮವೇ ಕರ್ಮಗಳನ್ನು ಮಾಡುತ್ತದೆ. ಆತ್ಮವು ಮೊದಲಿಗೆ ಸತೋಪ್ರಧಾನ ಚಿನ್ನದಂತಿತ್ತು, ನಂತರ ಬೆಳ್ಳಿ, ತಾಮ್ರ, ಕಬ್ಬಿಣವಾಗಿ ಈಗ ತುಕ್ಕು ಹಿಡಿದಂತಾಗಿದೆ. ತಂದೆಯು ಬರುತ್ತಾರೆ ಆತ್ಮಗಳು ಸಂಪೂರ್ಣ ತಮೋಪ್ರಧಾನವಾದಾಗ. ತಂದೆಯು ಪತಿತ ಪಾವನ ಜ್ಞಾನ ಸಾಗರ. ಯಾರೂ ಶಿವನೆಂದು ತಾವೇ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ನೆನಪಿನಿಂದಲೇ ಶಕ್ತಿ ಸಿಗುತ್ತದೆ, ವಿದ್ಯೆಯಿಂದಲ್ಲ. ಜ್ಞಾನವು ಖಡ್ಗ, ನೆನಪು ಅದರ ಹರಿತ. ದೇವತೆಗಳ ಗುರಿ ಧ್ಯೇಯವು ಲಕ್ಷ್ಮೀನಾರಾಯಣರಾಗುವುದೇ. ವಿದ್ಯೆ ವಕೀಲನನ್ನು ಮಾಡಿದಂತೆ ಜ್ಞಾನವು ದೇವತೆಯನ್ನಾಗಿಸುತ್ತದೆ. ಆತ್ಮಾಭಿಮಾನಿಯು ಇಲ್ಲದಿದ್ದರೆ ದೇಹಾಭಿಮಾನ ಬರುತ್ತದೆ. ಆಸ್ತಿಕ ನಾಸ್ತಿಕ ಎಂಬ ಶಬ್ದವು ಈ ಸಮಯದ್ದೇ. ಅಲ್ಲಿ ಅಂದರೆ ಸತ್ಯುಗ ಇದಿಲ್ಲ. ಮಂದಿರಗಳನ್ನು ನೋಡಿದಾಗ ಸ್ಮೃತಿ ಇರಲಿ, ಇವು ನಮ್ಮ ನೆನಪಾರ್ಥ ಮಂದಿರಗಳು. ನೀವು ರಾಮ ಸಂಪ್ರದಾಯದವರು, ರಾವಣ ಸಂಪ್ರದಾಯವು ನಿಮ್ಮ ಶತ್ರು. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಕಮಲ ಪುಷ್ಪ ಸಮಾನರಾಗಿರಿ. ಹಂಸ ಕೊಕ್ಕರೆ ಜೊತೆ ಇದ್ದಾಗ ಯುಕ್ತಿ ಸಹನೆ ಅಗತ್ಯ. ನಿಮ್ಮ ಪ್ರಭಾವವು ಹೊರಬೀಳುವುದು ಯೋಗದ ಶಕ್ತಿಯಿಂದ. ಯೋಗದಲ್ಲಿ ಶಕ್ತಿಶಾಲಿಗಳಾದಾಗ ಮಾತ್ರ ವಿಶ್ವ ಮಾಲೀಕರಾಗುತ್ತೀರಿ. ತಂದೆಯು ಮನುಷ್ಯರಲ್ಲಿ ಪ್ರವೇಶಿಸುವರು ಭಾಗ್ಯಶಾಲಿ ರಥದಲ್ಲಿ ಮಾತ್ರ. ರಾವಣನ ದಹನ ಅಜ್ಞಾನ ಮತ್ತು ದುರ್ಗುಣಗಳ ಪ್ರತೀಕ. ನೆನಪಿನ ಯಾತ್ರೆಯಲ್ಲಿದ್ದರೆ ಶಕ್ತಿಯು ಸಿಗುತ್ತದೆ, ಸಂಪೂರ್ಣ ರಾಜಧಾನಿಯು ಸ್ಥಾಪನೆ ಆಗುತ್ತದೆ. ಆತ್ಮವು ಶಾಂತ ಸ್ವರೂಪ, ಮನಃಶಾಂತಿ ಬೇಡುವುದಿಲ್ಲ, ಅದು ಸ್ವಧರ್ಮ. ಸತ್ಯುಗದಲ್ಲಿ ಒಬ್ಬ ಭಗವಂತ, ಒಂದು ರಾಜ್ಯ, ಒಂದು ಧರ್ಮ, ಒಂದು ಭಾಷೆ. ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ಪ್ರೀತಿ ತುಂಬಿ ಓದಿಸುತ್ತಾರೆ. ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿದಾಗ ಪರಿವರ್ತನೆ, ಮನುಷ್ಯರಿಂದ ಬ್ರಾಹ್ಮಣ, ನಂತರ ದೇವತೆ. ನೆನಪು ಪ್ಲಸ್ ಜ್ಞಾನ is equal to ಪೂರ್ಣ ಪರಿವರ್ತನೆ, ಸುಖದ ಸ್ವರ್ಗ. ಧಾರಣೆಗಾಗಿ ಮುಖ್ಯ ಸಾರ. ಮಂದಿರಗಳನ್ನು ನೋಡಿದಾಗ ನೆನಪಿರಲಿ, ನಾವು ಲಕ್ಷ್ಮೀನಾರಾಯಣರಾಗುತ್ತಿದ್ದೇವೆ. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಕಮಲಪುಷ್ಪ ಸಮಾನರಾಗಿರಿ. ವರದಾನ.
ಏಕತೆ ಮತ್ತು ಸಂತುಷ್ಟತೆಯ ಸರ್ಟಿಫಿಕೇಟ್ ಮೂಲಕ ಸದಾ ಸೇವೆಯಲ್ಲಿ ಸಫಲತಾ ಮೂರ್ತಿ ಭವ. ಯೂನಿಟಿ ಅಂದರೆ ಸಂಸ್ಕಾರಗಳನ್ನು ಸೇರಿಸುವ ಶಕ್ತಿ ಮತ್ತು ಸಂತುಷ್ಟತೆ ಅಂದರೆ ತನು ಇತರರನ್ನು ಸಂತುಷ್ಟರನ್ನಾಗಿ ಶಕ್ತಿ. ಇವುಗಳಿಂದ ತಂದೆಯ ಪ್ರತಿಬಿಂಬವಾಗಿ ಬದುಕಿರಿ. ಸ್ಲೋಗನ್: ಆತ್ಮ ಸ್ಥಿತಿಯಲ್ಲಿ ಸ್ಥಿತರಾಗಿ ಅನೇಕ ಆತ್ಮಗಳಿಗೆ ಜೀವದಾನ ಕೊಟ್ಟಾಗ ಆಶೀರ್ವಾದ ಸಿಗುತ್ತದೆ. ಅವ್ಯಕ್ತ ಸೂಚನೆ: ನೆನಪಿನ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ. ಮನುಷ್ಯ ಅಂದರೆ ಬ್ರಾಹ್ಮಣ, ನಂತರ ಫರಿಷ್ಠ, ಆ ನಂತರ ದೇವತೆ ಎಂಬ ಪರಿವರ್ತನೆ ಅನುಭವಿಸಿ. ಮಧುರಾತಿ ಮಧುರ ಬಾಬ್ ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ.
Om shanti.